ಹನ್ನೆರಡನೇ ಪ್ರಶ್ನೆ, ಪಾಂಡಿಚೇರಿಯನ್ನು ಫ್ರೆಂಚರಿಂದ ಹೇಗೆ ವಿಮುಕ್ತಿಗೊಳಿಸಲಾಯಿತು? ಸೊ ಪಾಂಡಿಚೇರಿ ಅಥವಾ ಪುದುಚೇರಿ, ಎರಡ್ ಸಾವಿರದ ಆರರಲ್ಲಿ ಇದನ್ನ ಪುದುಚೇರಿ ಅಂತ ಮರುನಾಮಕರಣ ಮಾಡ್ತಾರೆ ಅಲ್ವಾ? ಸೊ ಈ ಪುದುಚೇರಿ ಅಥವಾ ಪಾಂಡಿಚೇರಿಯು ಫ್ರೆಂಚರ ವಶದಲ್ಲಿ ಇತ್ತು. ಭಾರತಕ್ಕೆ ಸ್ವಾತಂತ್ರ್ಯ ಬಂದರೂ ಕೂಡ ಇದು ಫ್ರೆಂಚರ ವಶದಲ್ಲಿ ಇತ್ತು. ಸ್ವಾತಂತ್ರ್ಯ ನಂತರದಲ್ಲಿ ಫ್ರೆಂಚರು ತಮ್ಮ ವಸಾಹತುಗಳಾದ ಪಾಂಡಿಚೇರಿ, ಕಾರೈಕಲ್, ಮಾಹೆ ಮಾಹೆ ಮತ್ತು ಚಂದ್ರನಗರಗಳ ಮೇಲಿನ ಹಿಡಿತವನ್ನು ಮುಂದುವರಿಸಿದ್ದರು. ಅಂದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದರೂ ಕೂಡ ಈ ಪ್ರದೇಶಗಳು ಇನ್ನೂ ಕೂಡ ಫ್ರೆಂಚರ ವಶದಲ್ಲೇ ಇದ್ದವು. ಇವು ಭಾರತಕ್ಕೆ ಸೇರಬೇಕೆಂದು ಕಾಂಗ್ರೆಸ್, ಕಮ್ಯುನಿಸ್ಟ್ ಮತ್ತು ಇತರ ಸಂಘಟನೆಗಳ ನೇತೃತ್ವದಲ್ಲಿ ನಡೆದ ಹೋರಾಟದ ಫಲವಾಗಿ ಹತ್ತೊಂಬತ್ ನೂರ ಐವತ್ನಾಲ್ಕರಲ್ಲಿ ಈ ಪ್ರದೇಶಗಳು ಭಾರತಕ್ಕೆ ಸೇರ್ಪಡೆಗೊಂಡವು. ಸೊ ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದೆ, ಪಾಂಡಿಚೇರಿ ಭಾರತದಲ್ಲೇ ಇದ್ದಂತಹ ಪ್ರದೇಶ. ಆದ್ದರಿಂದ ಪಾಂಡಿಚೇರಿ, ಕಾರೈಕಲ್, ಮಾಹೆ ಮತ್ತು ಚಂದ್ರನಗರಗಳು ಕೂಡ ಭಾರತಕ್ಕೆ ಸೇರಬೇಕು ಎಂದು ಕಾಂಗ್ರೆಸ್, ಕಮ್ಯುನಿಸ್ಟ್ ಮತ್ತು ಇತರ ಸಂಘಟನೆಗಳ ನೇತೃತ್ವದಲ್ಲಿ ಹೋರಾಟ ನಡೆಸಿತು. ಈ ಹೋರಾಟದ ಫಲವಾಗಿ ಹತ್ತೊಂಬತ್ ನೂರ ಐವತ್ನಾಲ್ಕರಲ್ಲಿ ಈ ಪ್ರದೇಶಗಳು ಭಾರತಕ್ಕೆ ಸೇರ್ಪಡೆಗೊಳ್ತವೆ. ಹತ್ತೊಂಬತ್ ನೂರ ಅರವತ್ಮೂರರಲ್ಲಿ ಪಾಂಡಿಚೇರಿಯು ಭಾರತದ ಕೇಂದ್ರಾಡಳಿತ ಪ್ರದೇಶವಾಯಿತು. ಸೊ ಇದರ ನಂತರ ಎರಡ್ ಸಾವಿರದ ಆರರಲ್ಲಿ ಇದಕ್ಕೆ ಪುದುಚೇರಿ ಎಂದು ಮರುನಾಮಕರಣ ಮಾಡ್ತಾರೆ. ಓಕೆ.